ಕಡಲೆಪುರಿ ಒಳ್ಳೆಯದು ಅಂತ ಸಂಜೆ ಟೈಮಲ್ಲಿ ಕಾಫಿ ಜೊತೆ ಕಡಲೆಪುರಿ ತಗೊಳ್ತಾ ಹೋದರೆ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಕಡಲೆಪುರಿ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. 100 ಗ್ರಾಮ್ ಕಡಲೆಪುರಿನಲ್ಲಿ ಸುಮಾರು 4.5 mgಯಷ್ಟು ಕಬ್ಬಿಣಾಂಶ ಇದೆ. ಹೀಗೆ ಕಡಲೆಪುರಿನಲ್ಲಿರೋ ಕಬ್ಬಿಣಾಂಶ 100 ಗ್ರಾಮ್ ಅವಲಕ್ಕಿನಲ್ಲಿರೋ ಕಬ್ಬಿಣಾಂಶಕ್ಕೆ ಸಮ, ಅಥವಾ 100 ಗ್ರಾಮ್ ರಾಗಿನಲ್ಲೂ ಅಷ್ಟೇ ಪ್ರಮಾಣದ ಕಬ್ಬಿಣಾಂಶ ಇದೆ. ಹೇಗೆ ಬಂತು ಅಕ್ಕಿನಲ್ಲಿ ಇಲ್ಲದೆ ಇರೋ ಕಬ್ಬಿಣಾಂಶ ಕಡಲೆಪುರಿಗೆ ಹೇಗೆ ಬಂತು ಅಂತ ನೋಡೋದಾದರೆ ಅದು ಮಾಡೋ ವಿಧಾನದಿಂದ ಹಾಗೆ ಬರುತ್ತೆ. ಜೊತೆಗೆ ಕಡಲೆಪುರಿನಲ್ಲಿ 100 ಗ್ರಾಮಲ್ಲಿ 360 ಕಿಲೋ ಕ್ಯಾಲರಿಯಷ್ಟು ಶಕ್ತಿ ಇದೆ. ಇದು ಇನ್ಸ್ಟೆಂಟಾಗಿ ಎನರ್ಜಿ ಕೊಡುತ್ತೆ. ಸೊ ಹೀಗಾಗಿ ಕಡಲೆಪುರಿ ಬಹಳ ಒಳ್ಳೆ ಪೌಷ್ಟಿಕ ಆಹಾರ ಅನಿಸುತ್ತೆ. ಆದರೆ ಮಾಡೋ ವಿಧಾನ, ತಿನ್ನೋ ಸಮಯ ಭಾಳ ಇಂಪಾರ್ಟೆಂಟ್. Kadlepuri ಒಳ್ಳೆಯದು ಅಂತ ಸಂಜೆ ಟೈಮಲ್ಲಿ ಕಾಫಿ ಜೊತೆ ಕಡಲೆಪುರಿ ತೊಗೊಳ್ತಾ ಹೋದರೆ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಅದ್ರ ಜೊತೆಗೆ ಕಡಲೆ ಬೀಜ ಮಿಕ್ಸರ್ ಬೆರೆಸಿದ್ರೆ ಲಿಮಿಟಾಗಿ ತಿನ್ನೋದಕ್ಕಾಗುತ್ತಾ? ಚುರುಮುರಿ ಯಾರಿಗಿಷ್ಟ ಇಲ್ಲ ಹೇಳಿ? ಕಡಲೆಪುರಿ ಯಾರು ತಿಂದಿಲ್ಲ? ಬಟ್ ಅದನ್ನು ಮಾಡೋ ವಿಧಾನ, ತಿನ್ನೋ ಟೈಮು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕಡಲೆಪುರಿಗೆ ನೀವು ಮಿಕ್ಸ್ಚರ್ ಬೆರೆಸಬೇಡಿ, ಯಾಕೆಂದರೆ ಪದೇ ಪದೇ ಕರೆದಿರೋ ಎಣ್ಣೆಯಿಂದ ತೊಂದರೆ ಶುರುವಾಗಿ ಸಂಜೆ ಸ್ನ್ಯಾಕ್ಸ್ ಅಂತ ಕಡಲೆಪುರಿ ತೊಗೊಂಡ್ರೆ ರಾತ್ರಿ ಊಟ ಲೇಟ್ ಆಗುತ್ತೆ. ರಾತ್ರಿ ಊಟ ಲೇಟ್ ಆಗೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು, ಹಾರ್ಟ್ ಬ್ಲಾಕೇಜ್ ಆಗ್ಬೋದು, BP sugar variations ಆಗ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಡ್ತಾ ಹೋಗ್ಬೋದು. ನೀವು ಕಡಲೆಪುರಿಗೆ ಕ್ಯಾರೆಟ್ ತುರಿ, ಟೊಮೆಟೊ, ಈರುಳ್ಳಿ ಇದನ್ನು ಸಣ್ಣಗೆ ಕತ್ತರಿಸಿ ಬಳಸೋದಾದರೆ ತೊಂದರೆ ಏನಿಲ್ಲ. ಬಟ್ ಉಪ್ಪು ಬೆರೆಸಿರೋ ಕಡಲೆಪುರಿನ ಅವಾಯ್ಡ್ ಮಾಡ್ಕೊಳ್ಳಿ, ಯಾಕೆಂದರೆ ಆಲ್ರೆಡಿ ಉಪ್ಪಿನ ಸೇವನೆ ಒಂದಕ್ಕೆ 3 ಪಟ್ಟು ಹೆಚ್ಚಾಗ್ತಾ ಇದೆ. ಜೊತೆಗೆ ಸಂಜೆ ಸ್ನ್ಯಾಕ್ಸ್ ಅಂತ ಕಡಲೆಪುರಿ ಯೂಸ್ ಮಾಡಬೇಡಿ. ರಾತ್ರಿ ಊಟದ ಭಾಗವಾಗಿ ಊಟ ಒಂಚೂರು ಕಡಿಮೆ ಮಾಡಿಕೊಂಡು ರಾತ್ರಿ ಊಟ ಬೇಗ ಮಾಡಿದಾಗ ಕಡಲೆಪುರಿ ಆರೋಗ್ಯನೂ ಕೊಡುತ್ತೆ, ರುಚಿನೂ ಸಿಗುತ್ತೆ.